ಚುನಾವಣೆ ಹತ್ತಿರವಾಗುತ್ತಿದ್ದಂತೆ ಪ್ರಚಾರಕ್ಕೆ ಧುಮುಕಿದ ನಿಖಿಲ್ ಕುಮಾರಸ್ವಾಮಿ.
ತಂದೆಯ ಪರವಾಗಿ ನಿಖಿಲ್ ಕುಮಾರಸ್ವಾಮಿ ಪ್ರಚಾರ.
ಹೌದು, ಮಂಡ್ಯದ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಪರವಾಗಿ ಯುವರಾಜ ನಿಖಿಲ್ ಕುಮಾರಸ್ವಾಮಿ ಮಂಡ್ಯ ತಾಲೂಕಿನ ಹೊಳಲು, ಗೋಪಾಲಪುರ, ಸಾತನೂರು, ಕೊಮ್ಮೇರಹಳ್ಳಿ ಗ್ರಾಮದಲ್ಲಿ ಪ್ರಚಾರಕ್ಕಿಳಿದಿದ್ದಾರೆ. ಯುವರಾಜ ನಿಖಿಲ್ ಕುಮಾರಸ್ವಾಮಿಯ ಪ್ರಚಾರಕ್ಕೆ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಸಾಥ್ ನೀಡಲಿದ್ದಾರೆ.
ಖಂಡಿತವಾಗ್ಲೂ ಬರ್ತೇನೆ, ಖಂಡಿತವಾಗ್ಲೂ ಕಬಡ್ಡಿಗೆ ಬರ್ತೇನೆ. ರಾಮಚಂದ್ರ ಅವ್ರ ಮುಂದೆ ಬಿಡಿ. ಈ ದೇಶದ ಹಾಗೂ ಈ ರಾಷ್ಟ್ರದ ಚುನಾವಣೆಯ ದಿನಾಂಕ ಇದೇ ತಿಂಗಳು 26ನೇ ತಾರೀಕು. ರಾಜ್ಯದಲ್ಲಿ ನಡೀತಾ ಇರತಕ್ಕಂತ 14 ಲೋಕಸಭಾ ಕ್ಷೇತ್ರದ ಮೊದಲನೇ ಹಂತದ ಚುನಾವಣೆ ಪ್ರಕಟ ಆಗಿದೆ. ವಿಶೇಷವಾಗಿ ಈ ಬಾರಿ ಮಂಡ್ಯ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳಾಗಿ ಈ ರಾಜ್ಯದಲ್ಲಿ 2 ಬಾರಿ ಮುಖ್ಯಮಂತ್ರಿಗಳಾಗಿ, 2 ಬಾರಿ ಕೂಡ ರೈತರ ಪರವಾಗಿ ವಿಶೇಷವಾದಂತ ಒಂದು ಕಾಳಜಿಯನ್ನು ಹೊತ್ತು ಅಧಿಕಾರ ಇರ್ಲಿ ಇಲ್ಲದೆ ಹೋಗ್ಲಿ ಎಂದು ಕೂಡ ರೈತರ ಸಂಕಷ್ಟವನ್ನ ಅರ್ಥ ಮಾಡ್ಕೊಂಡು ರೈತರಿಗೋಸ್ಕರ ಇವತ್ತು ಕುಮಾರಣ್ಣ ಅವರು 2 ಬಾರಿ 20 ತಿಂಗಳು, ಒಮ್ಮೆ 14 ತಿಂಗಳು, 2 ಕಾಲಾವಧಿನಲ್ಲೂ ರೈತರ ಪರವಾಗಿ ಕೊಟ್ಟಂತ ಮಾತನ್ನು ಉಳಿಸ್ಕೊಂಡಿರೋದು. ಜೊತೆಯಲ್ಲಿ ಎರಡನೇ ಬಾರಿ 25,000 ಕೋಟಿ ರೈತರ ಸಂಪೂರ್ಣ ಸಾಲ ರಾಜ್ಯದಲ್ಲಿ ಮನ್ನಾ ಮಾಡಿರ್ತಕ್ಕಂಥದ್ದು. ಮತ್ತೊಬ್ರು ರೈತ ನಾಯಕರು, ರೈತರ ಕಣ್ಮಣಿಯಾಗಿರ್ತಕ್ಕಂಥ ಹುಟ್ಟು ಹೋರಾಟಗಾರರು, ಪಕ್ಷದ ವರಿಷ್ಠರು, ರಾಷ್ಟ್ರಾಧ್ಯಕ್ಷರು ಆಗಿರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿಗಳು ಶ್ರೀ ದೇವೇಗೌಡರು 64 ವರ್ಷದ ಸುದೀರ್ಘವಾದಂತ ರಾಜಕಾರಣದ ಅವಧಿಯ ಉದ್ದಗಲಕ್ಕೂ ಕೂಡ ರೈತರ ಪರವಾಗಿ ಧ್ವನಿಯನ್ನ ಎತ್ತಕ್ಕಂಥದ್ದು, ವಿಶೇಷವಾಗಿ ನಮ್ಮ ನೀರಾವರಿಯ ವಿಚಾರವಾಗಿ ಸಾಕಷ್ಟು ದೂರದೃಷ್ಟಿಯನ್ನ ಇಟ್ಕೊಂಡು ಅವ್ರದಾದಂತ ಕಲ್ಪನೆಯನ್ನ ಹೊತ್ತು ನೀರಾವರಿಯ ಹರಿಕಾರರು ಅಂತಕ್ಕಂಥ ಅತ್ಯಂತ ಪ್ರೀತಿಯಿಂದ ಬಿರುದು ಕೊಟ್ಟಿರ್ತಕ್ಕಂಥ ರಾಜ್ಯದ ಜನತೆ. ಇವತ್ತಿಗೂ ಕೂಡ ತಾವು ಗಮನಿಸಿರ್ಬೋದು, 92 ವಯಸ್ಸಿನ ದೇವೇಗೌಡರು ಸಾಹೇಬರು ರಾಜ್ಯಸಭೆಯ ಸಂಸತ್ನಲ್ಲಿ ನಿಂತು ಆರೋಗ್ಯದ ಸಣ್ಣ ಪುಟ್ಟ ಏರುಪೇರುಗಳು ಬಹುಶಃ ಅದಕ್ಕೆ ಕಾರಣ ವಯಸ್ಸು. ಆದ್ರೆ ದೇವೇಗೌಡರಿಗೆ ದೇಹಕ್ಕೆ ಮಾತ್ರ ವಯಸ್ಸಾಗಿರ್ತಕ್ಕಂಥದ್ದು, ಮನಸ್ಸಿಗಲ್ಲ ಅಂತಕ್ಕಂಥದ್ದನ್ನ ಬಹಳಷ್ಟು ಸಂದರ್ಭದಲ್ಲಿ ಈ ರಾಜ್ಯದ ನೀರಾವರಿ ವಿಚಾರವಾಗಿ, ರಾಜ್ಯದ ರೈತರ ವಿಚಾರವಾಗಿ ಇವತ್ತು ಸಂಸತ್ನಲ್ಲಿ ನಿಂತು ಸುದೀರ್ಘವಾಗಿ ಇವತ್ತು ನಮ್ಮ ಕಾವೇರಿ ಇರ್ಬೋದು, ಮೇಕೆದಾಟಿನ ನಿರ್ಮಾಣ ಮಾಡ್ತಕ್ಕಂಥದ್ದು ಇರ್ಬೋದು, ಹೇಮಾವತಿ ಇರ್ಬೋದು, ಪ್ರತಿಯೊಂದು ವಿಚಾರವಾಗೂ ಕೂಡ ಇವತ್ತು ದೇವೇಗೌಡರು ನಿಂತಿರ್ತಕ್ಕಂಥದ್ದನ್ನು ತಾವೆಲ್ಲ ಗಮನಿಸಿದಾರಣ.
ದಿನಾಂಕ 26, ಇದೇ ತಿಂಗಳು 26ನೇ ತಾರೀಕು ನಡೆಯುವ ಲೋಕಸಭಾ ಮಹಾಚುನಾವಣೆಯಲ್ಲಿ ಆದಂತ ಎಚ್ ಡಿ ಕುಮಾರಸ್ವಾಮಿ ಅವರು ನಮ್ಮ ಕ್ಷೇತ್ರ ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಪ್ರಖ್ಯಾತ ಉದ್ಯಮಿಗಳು ಆದಂತ ನೆಚ್ಚಿನ ನಾಯಕರಾದಂತ ಎಸ್ ಟಿ ಜಯರಾಮರವರ ಸುಪುತ್ರರಾದಂತ ಅಶೋಕ್ ಜಯರಾಮರವರಿಗೆ ನಮ್ಮ ಗ್ರಾಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಮನ್ಮನ್ನ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಈಗಾಗಲೇ ನಿರ್ದೇಶಕರು, ನಮ್ಮ ನಾಯಕರು ಆದಂತಹ ಶ್ರೀಯುತ ರಾಮಚಂದ್ರ ಅವರಿಗೆ.
ಬರ್ತಾರೆ ಬರ್ತಾರೆ, ದೇವಸ್ಥಾನಕ್ಕೆ ಬರ್ತಾರಿರು, ಬರ್ತಾರೆ ಬಾಣ ಹೋಗಿ ನಿಮ್ನೆಲ್ಲರೂ ಮಾತಾಡ್ತಾರೆ. ದಯವಿಟ್ಟು ದಯವಿಟ್ಟು ನಿಮ್ಮೆಲ್ಲರೂ ಕೊರತೆ ಇವತ್ತು ನಮ್ಮ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.